ಸಂಘವನ್ನು ತಮ್ಮ ವೈಯಕ್ತಿಕ ಲಾಭಕ್ಕೆ ಬಳಸಿಕೊಂಡಿದ್ದಾರೆ ಎಂದು ಆರೋಪಿಸಲಾಗಿರುವ ಇಬ್ಬರು ನಿರ್ದೇಶಕರನ್ನ ವಜಾಗೊಳಿಸಿರುವ ನ್ಯಾಯಾಲಯದ ಆದೇಶವನ್ನು ಈ ಕೂಡಲೇ ಜಾರಿ ಮಾಡುವಂತೆ ಆಗ್ರಹಿಸಿ ಸಿದ್ದಾಪುರ ತಾಲೂಕಿನ ದೊಡ್ಡಮನೆ ಗ್ರೂಪ್ ಗ್ರಾಮಗಳ ಸೇವಾ ಸಹಕಾರಿ ಸಂಘದ ಸದಸ್ಯ ಶಾಂತಕುಮಾರ ಭಟ್ ಆಗ್ರಹಿಸಿದರು. ನಗರದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸೊಸೈಟಿಯ ಹಿಂದಿನ ಅಧ್ಯಕ್ಷ ಸುಬ್ರಾಯ್ ನಾರಾಯಣ್ ಭಟ್ ಗಡಿಹಿತ್ಲು ಹಾಗೂ ನಿರ್ದೇಶಕ ವಿವೇಕ್ ಸುಬ್ರಾಯ್ ಭಟ್ ಗಡಿಹಿತ್ಲು ಇವರ ವಿರುದ್ಧ ಸಂಘದಲ್ಲಿ ಹಾನಿ ಮಾಡಿದ ಆರೋಪದ ಮೇಲೆ ಸಹಕಾರ ಸಂಘದ ಕಾಯ್ದೆ ಕಲಂ ಇಪ್ಪತ್ತೊಂಬತ್ತು ಸಿ ಅನ್ವಯ ಸಹಾಯಕ ನಿಬಂಧಕರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಹನ್ನೊಂದರಂದು ಈ ಇಬ್ಬರನ್ನ ಅನರ್ಹಗೊಳಿಸಿ ತೀರ್ಪು ನೀಡಿದ್ದಾರೆ. ಈ ತೀರ್ಪನ್ನ ಪ್ರಶ್ನಿಸಿ ಎದುರಾದರೂ ಉಪನಿಬಂಧಕರಲ್ಲಿ ಮೇಲ್ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಅಕ್ಟೋಬರ್ ಇಪ್ಪತ್ತೇಳರಂದು ಸಹಾಯಕ ನಿಬಂಧಕರ ತೀರ್ಪಿಗೆ ಮಧ್ಯಂತರ ತಡೆಯಾಜ್ಞೆ ಪಡೆದಿದ್ರು. ಉಪನಿಬಂಧಕರ ಆದೇಶವನ್ನ ಪ್ರಶ್ನಿಸಿ ಧಾರವಾಡದ ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿಯನ್ನ ಸಲ್ಲಿಸಿದ್ದು, ಈ ವಿಷಯಕ್ಕೆ ಸಂಬಂಧಿಸಿ ಕಳೆದ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಹೈಕೋರ್ಟ್ ಸಹಕಾರಿ ಉಪನಿಬಂಧಕರ ಆದೇಶವನ್ನ ರದ್ದುಗೊಳಿಸಿ ಆದೇಶ ನೀಡಿದೆ ಎಂದರು.
ಒಂದು ಬೆಂಚ್ ಮಾರ್ಕ್ ಜಡ್ಜ್ಮೆಂಟ್ ಕೊಟ್ಟಿದೆ. ಅಂದರೆ ಇತಿಹಾಸ, ಒಂದು ಐತಿಹಾಸಿಕ ನಿರ್ಣಯ. ಯಾಕೆಂದರೆ ನಾವೆಲ್ಲರೂ ದೊಡ್ಡಮನೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಾಮಾಜಿಕವಾಗಿ ಕಾರ್ಯಕರ್ತರ ಕೆಲಸ ಮಾಡ್ತಾ ಅಲ್ಲಿ ಹಿಂದುಳಿದ ವರ್ಗಗಳು ಮತ್ತು ಸಾಮಾನ್ಯ ರೈತರ ಬೆನ್ನೆಲುಬಾಗಿ ನಿಂತು ನ್ಯಾಯ ಒದಗಿಸಿಕೊಡುವ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಬಂದಿದ್ದೀವಿ. ಅದೇ ರೀತಿ ಸೊಸೈಟಿ ವ್ಯಾಪ್ತಿಯಲ್ಲೂ ಕೆಲವೊಂದು ಲೋಪದೋಷಗಳು ನಿಮ್ಗೆ ಈಗಾಗಲೇ ಮುಟ್ಟಿಸಿದ್ದೀವಿ. ಅದನ್ನು ಹೈಲ್ ಹೈಲೈಟ್ ಮಾಡಿಕೊಂಡು ಅಂದರೆ ಪ್ರಸ್ತುತಪಡಿಸ್ತಾ ಒಳ್ಳೆಯ ಕಾರ್ಯಗಳನ್ನ ಶ್ಲಾಘನೆ ಮಾಡ್ತಾ ಕೆಲವೊಂದು ಕೆಟ್ಟ ಕಾರ್ಯಗಳನ್ನ ವಿರೋಧಿಸ್ತಾ ಆ ಸಂದರ್ಭದಲ್ಲಿ ನಮಗೆ ದೊಡ್ಡಮನೆ ಗ್ರೂಪ್ ಸೇವಾ ಸಹಕಾರಿ ಸಂಘದಲ್ಲಿ ಒಂದು ಮಾಜಿ ಅಧ್ಯಕ್ಷರಾದ ಸುಬ್ರಾಯ ನಾರಾಯಣ್ ಭಟ್ ಗಡಿತ್ಲು ಮತ್ತು ನಿರ್ದೇಶಕರಾದ ವಿವೇಕ್ ಭಟ್ ಗಡಿತ್ಲು ಇವ್ರ ವಿರುದ್ಧ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆ ಟೈಮಲ್ಲಿ ನಾವೊಂದು ಅಸಿಸ್ಟೆಂಟ್ ರಿಜಿಸ್ಟರ್ ಆಫೀಸ್ ಸಿರ್ಸಿಯಲ್ಲಿ ಅಧಿಕಾರ ದುರುಪಯೋಗ ಮತ್ತು ಕಾನೂನು ಬಾಹಿರವಾಗಿ ವ್ಯವಹಾರ ನಡೆಸ್ತಾ ವೈಯಕ್ತಿಕ ಲಾಭಕ್ಕಾಗಿ ಸೊಸೈಟಿಯನ್ನು ಹಾನಿ ಮಾಡಿದ್ರ ಬಗ್ಗೆ ಪ್ರಕಾಶ್ ರಾಮಚಂದ್ರ ಹೆಗಡೆ ಅವರು ಕೇಸ್ ದಾಖಲಿಸಿರ್ತಾರೆ. ಆ ಕೇಸು ಮಾನ್ಯ ಅಸಿಸ್ಟೆಂಟ್ ರಿಜಿಸ್ಟರ್ ಆಫೀಸ್ನವರು ಸೂಕ್ತವಾಗಿ ನ್ಯಾಯವಾಗಿ ಎಲ್ಲ ಸಾಕ್ಷಿಗಳನ್ನು ಕರೆಸ್ಕೊಂಡು ಸಮರ್ಪಕವಾಗಿ ತನಿಖೆಯನ್ನು ನಡೆಸಿ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಆ ಕೇಸ್ನಲ್ಲಿರುವ ವಿರೋಧಿಗಳು ಇಲ್ಲ ಇವರು ಕೆಲವೊಂದನ್ನು ಒಪ್ಕೊಂಡಿರ್ತಾರೆ. ಆ ಕಾಪಿನೂ ನಿಮಗೆಲ್ಲರಿಗೂ ಕೊಡ್ತೀವಿ. ಅಂದರೆ ನಮ್ಮಲ್ಲಿ ನಾವು ಮಿಸ್ಯೂಸ್ ಮಾಡಿದ್ದೀವಿ, ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿದ್ದೀವಿ, ಸೊಸೈಟಿಗೆ ಹಾನಿ ಮಾಡಿದ್ದೀವಿ ಹೇಳೋದನ್ನ ಇದನ್ನೆಲ್ಲ ಪರಿಶೀಲನೆ ಮಾಡಿದ ಅಸಿಸ್ಟೆಂಟ್ ರಿಜಿಸ್ಟರ್ ಆಫೀಸ್ನವರು ಮಾಜಿ ಅಧ್ಯಕ್ಷ ಸುಬ್ರಾಯ್ ಭಟ್ ಗಡಿಹಿತ್ಲು ಮತ್ತು ವಿವೇಕ್ ಸುಬ್ರಾಯ್ ಭಟ್ ಗಡಿಹಿತ್ಲು ಇವ್ರನ್ನ ನಿರ್ದೇಶಕ ಸ್ಥಾನದಿಂದ ಅನರ್ಹಗೊಳಿಸ್ತಾರೆ.
ಈಗ ಹೈಕೋರ್ಟ್ ಆದೇಶ ನೀಡಿ ಒಂದು ತಿಂಗಳಾಗಿದ್ದು, ಇನ್ನೂ ಅನರ್ಹಗೊಂಡಿರುವ ಇಬ್ಬರು ಅಧಿಕಾರದಲ್ಲಿ ಮುಂದುವರಿಯುತ್ತಿದ್ದಾರೆ. ಇದು ನ್ಯಾಯಾಲಯದ ಆದೇಶದ ಸ್ಪಷ್ಟ ಉಲ್ಲಂಘನೆಯಾಗಿದ್ದು, ಹೀಗಿದ್ದರೂ ಸಹ ಸಂಸ್ಥೆಯಲ್ಲಿ ತಮ್ಮ ಅಧಿಕಾರ ಬಳಸಿ ಹಣಕಾಸಿನ ವ್ಯವಹಾರಗಳಿಗೆ ಮತ್ತು ಇನ್ನಿತರ ವ್ಯವಹಾರಗಳಿಗೆ ಸಹಿ ಮಾಡುತ್ತಿದ್ದಾರೆ. ಇದು ಕಾನೂನು ಬಾಹಿರವಾಗಿರುವುದರಿಂದ ಈ ಕುರಿತಂತೆ ಈಗಲೇ ಸೂಕ್ತ ಕ್ರಮವಿಡಲು ಸಹಾಯಕ ನಿಬಂಧಕರಿಗೆ ಮತ್ತು ಕೆಡಿಸಿಸಿ ಬ್ಯಾಂಕಿಗೆ ಮನವಿಯನ್ನ ನೀಡಲಾಗಿದೆ.
ಇಲಾಖೆ, ಸಹಕಾರಿ ಇಲಾಖೆ ಮತ್ತು ಮಾನ್ಯ ಎ ಆರ್ ರಿಜಿಸ್ಟರ್ ಅವರು ಈ ಕೂಡಲೇ ಆ ನಿರ್ದೇಶಕ ಸ್ಥಾನದಿಂದ ಮತ್ತು ಅಧ್ಯಕ್ಷ ಸ್ಥಾನದಿಂದ ಏನು ಅನರ್ಹ ಅಂತೇಳಿ ಹೈಕೋರ್ಟ್ ತೀರ್ಪು ಕೊಟ್ಟಿದೆ, ಅದನ್ನು ಎತ್ತಿ ಹಿಡಿದು ಅನರ್ಹರನ್ನು ವಜಾಗೊಳಿಸಬೇಕು ಅಂತೇಳಿ ಮಾಧ್ಯಮ ಮಿತ್ರರು ತಮ್ಮ ಮೂಲಕ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಹಕಾರಿ ಇಲಾಖೆಗೆ, ಎ ಆರ್ ರಿಜಿಸ್ಟರ್ ಅವರಿಗೆ ಮನವಿ ಮಾಡಿಕೊಳ್ತಾ ಇದ್ದೀವಿ. ನಾವು ಕೆಲವೊಂದು ಪ್ರಭಾವಿ ವ್ಯಕ್ತಿಗಳ ಪ್ರಭಾವವನ್ನು ಬಳಸಿಕೊಂಡು ಆ ಅಧಿಕಾರಿಗಳ ಮೇಲೆ ಈ ನಿರ್ದೇಶಕರುಗಳು ಮತ್ತು ಅಧ್ಯಕ್ಷರುಗಳು ಅವ್ರ ಹೆಸರು ಹೇಳಿಕೊಂಡು ಅಧಿಕಾರಿಗಳ ಮೇಲೆ ಪ್ರಭಾವ ಬೀರ್ತಾ ಇದ್ದಾರೆ. ಇದಕ್ಕೆ ಈ ತಾವೆಲ್ಲರೂ ದೊಡ್ಡ ಮನೆ ರೈತ ಬಾಂಧವರಿಗೆ ಇಲ್ಲ ಆ ಸರೌಂಡು ಸದಸ್ಯರುಗಳಿಗೆಲ್ಲ ಮಾಧ್ಯಮದ ಮುಖಾಲ ಮುಖಾಂತರ ನ್ಯಾಯ ಒದಗಿಸ್ಕೊಡ್ಬೇಕು. ಆಲ್ರೆಡಿ ನಮ್ಗೆ ಒಂದು ಹಂತದಲ್ಲಿ ಹೈಕೋರ್ಟು ನಮ್ಮ ಪರವಾಗಿ ಆದೇಶ ಕೊಟ್ಟು ಸತ್ಯಕ್ಕೆ ಜಯ ಸಿಕ್ಕಿದೆ ಅಂತ ಹೇಳಿ.
ಈಗಾಗಲೇ ಅವರನ್ನ ವಜಾಗೊಳಿಸುವ ಪ್ರಕ್ರಿಯೆ ವಿಳಂಬವಾಗಿರುವುದರಿಂದ ಈ ಕೂಡಲೇ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಹಾಗೂ ಜಿಲ್ಲೆಯ ಪ್ರಭಾವಿಗಳ ಹೆಸರನ್ನ ಇವರು ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದು, ಇದು ನಿಲ್ಲಬೇಕು ಎಂದು ಆಗ್ರಹಿಸಿದರು. ಈ ವೇಳೆ ದೊಡ್ಮನೆ ಗ್ರೂಪ್ ಗ್ರಾಮಗಳ ಸಹಕಾರಿ ಸಂಘದ ಸದಸ್ಯರಾದ ಪ್ರಕಾಶ್ ರಾಮಚಂದ್ರ ಹೆಗಡೆ, ಆನಂದ್ ಗೌಡ ದೊಡ್ಮನೆ, ಮಹೇಶ್ ನಾಯ್ಕ್ ದೊಡ್ಮನೆ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.